ಎಲ್ಲೋದ ಅರುಣ?
ಹೋಗನೆ, ಕರ್ಕ ಬರ್ತೀನಿ ಅಂದ್ಬಿಟ್ಟು ಅವಳನ್ನ.
ಓ, ಕರ್ಕ ಬರ್ತೀನಿ ಅಂದ್ಲಂತ ಸೌಮ್ಯ.
ಅದೇನೋ ಫೋನ್ ಮಾಡಿದ್ಲಂತಪ್ಪ, ಬರ್ತೀನಿ ಬಾ ಅಂದ್ಬಿಟ್ಟು. ಏನು ಕೋತಿ ಕೋತಿ ಆಡಿಸ್ತಾರಲ್ಲಂಗೆ ಆಡಿಸ್ತಾ ಕುಂತವ್ರೆ. ಏನಾರು ಮಾಡ್ಕೊಳ್ಳಾಕು. ಈ ನನ್ನ ಮಗ ನ್ಯಾಯವಾಗಿದ್ದಿದ್ರೆ ಯಾಕೆ ಇಷ್ಟೆಲ್ಲ ಆಗಬೇಕಾಗಿತ್ತು?
ಈಗ ಏನು ಆಗ್ಬಾರ್ದಾಯ್ತು ಅಂತ ಹೆಂಗೆ ಆಡ್ತೈತಿ ನೀನು? ಸುಮ್ಮನಿರು ಬಾಯಿ ಮುಚ್ಕೊಂಡು. ಏನೀಗ ಆಗ್ಬಾರ್ದೇನೋ ಆಗಿಲ್ಲ.
ಇನ್ನೇನಾಗಬೇಕು ನಿಮಗೆ? ಇಷ್ಟ ಆಗಿರೋ ಸಾಕಾಕಿಲ್ವಾ? ಇನ್ನೂ ಬೇಕಾ? ಇನ್ನೂ ಬೇಕ್ರಿ? ಅಲ್ಲ, ಅವಳಿಗೆ ಎಷ್ಟು ದುರಂಕಾರ ಇದ್ದದೊಳಗೆ. ಇವನು ನನ್ನ ಮಾತಾ ಕೇಳಿಲ್ಲ ಅರುಣ. ಹೋಗ್ಬೇಡ್ದಾಗಿತ್ತು. ಹೋಗಿ ಅವಳಿಗೆ ಅಗ್ರ ತೋರ್ದಂಗೆ ಆಯಿತು. ಇವ್ನು ಕಾಲ್ ಕಟ್ಕೊಂಡು ಕರ್ಕ ಬರ್ಬೇಕು ಅನ್ನೋದು ಏನಿತ್ತು? ಸುಮ್ಮನೆ ಇರ್ಬೇಕು ತಾನೆ.
ಒಳ್ಳೆ ಈಗ ಸೌಮ್ಯ ನಮ್ಮನೆ ಸೊಸೆ, ಅವಳಿಗೇನೋ ಬೇಡವೇ ಬೇಡ ಅಂತಾಳೆ. ಅದಕ್ಕೆ ನಾವು ಬಿಟ್ಟಾಕ್ಬಿಡಕ್ಕದ? ಸುಮ್ಮನಿರು. ಅಕಸ್ಮಾತ್ ಕರ್ಕ ಬಂದ್ರೂ ಏನು ಮಾತಾಡಕ್ಕೆ ಹೋಗ್ಬೇಡ.
ಅದಕ್ಕೆ ನಾನು ಮಾತಾಡೋಣಪ್ಪ? ನನಗೆ ಆ ಮಾತು ಬೇಡ, ಕತ್ತು ಬೇಡ. ಯಾರು ಕೊಟ್ಟು ಮಾತಾಡಿ ಏನು ಬರಬೇಕಾಗಿತ್ತು? ನನಗೆ ಏನು ಮಾತಾಡಕ್ಕಿಲ್ಲಕತ್ತು, ಹೋಗು.
ಹಂಗಲ್ಲ ಕಲೆ, ಬೇಜಾರು ಮಾಡ್ಕೊಬೇಡ ನೀನು. ಆ ಹೇಳೋದವಸಿ ಅರ್ಥ ಮಾಡ್ಕೊ. ಏನೋ ಬಂದಾಗ ಅಚ್ಚುಕಟ್ಟಾಗಿ ಮಾತಾಡ್ಸ್ಕೊಂಡಿರು.
ಅತ್ತೆ, ಮಾವ ಚೆನ್ನಾಗಿದ್ದೀರಾ?
ಸೌಮ್ಯ ಈಗ ಬಂದವ?
ಹ್ಞೂ ಮಾವ, ಈಗ ಬಂದು. ಅತ್ತೆ, ಮಾವ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವಿ ಕಣವ.
ಹ್ಞೂ ರೀ, ನಾನು ಹೊಲ್ತಕ ಹೊರ್ಟ್ ಬರ್ತೀನಿ.
ಸೌಮ್ಯ, ಬೇಜಾರು ಮಾಡ್ಕೊಬೇಡ ಕಣವ. ನಿಮ್ಮ ಅತ್ತೆ ಒಂಚೂರು ಆಪ್ತಾಳೆ ಅವಳೆ, ಅವಳೆ ಸರಿ ಐತಾಳೆ. ಬೇಜಾರು ಮಾಡ್ಕೊಬೇಡ, ಹೋಗು, ಊಟ ಗೀಟ ಮಾಡಾಗು.
ಸರಿ ಮಾವ, ಆಯಿತು.
ಏನಂದ್ಲು ನಿಮ್ಮ ಅತ್ತೆ? ಅತ್ತೆ ಏನೂ ಅನ್ನಿಲ್ಲ. ಓ, ಏನೋ ಮಾತಾಡ್ತಾನೆ ಇದ್ದಾಳೆ, ಸುಮ್ಮನೆ ಕಳ್ಸ್ಕೊಟ್ಲ ನಗ್ನಗಿತ್ತವ. ಹ್ಞೂ, ನಗ್ನಗಿತಾನೆ ಕಳಿಸ್ತು. ಸರಿ ಸರಿ ಆಯಿತು. ಅದೇನು ನೋಡಿ, ಒಬ್ಳೆ ಹೋಯ್ತಾಳೆ ಅಲ್ತಕ್ಕೆ, ಓಟ್ ಬರ್ತೀನಿ. ಆಯ್ತಪ್ಪ, ಹೋಗ್ಬಿಟ್ಟು ಬನ್ನಿ. ಸೌಮ್ಯ, ಯಾಕೆ ಸೌಮ್ಯ, ಯಾಕೆ ಒಂಥರ ಇದೆಯಾ?
ಏನಿಲ್ಲ ರೀ, ನನ್ನ ಹಣೆ ಬರನೇ ಸರಿ ಇಲ್ಲ. ಅತ್ತೆ ಮೊದಲೆಲ್ಲ ಅಷ್ಟು ಚೆನ್ನಾಗಿ ಮಾತಾಡಿಸ್ತಿತ್ತು. ಹಿಂಗೆ ನೋಡಿ ಅತ್ತೆ ಹಿಂಗೆ ಹೋದ್ರಲ್ಲ, ಬೇಜಾರಾಯ್ತದೆ.
ನೋಡು, ನಾವು ಅವ್ರನ್ನ ಅರ್ಥ ಮಾಡ್ಕೋಬೇಕಲ್ವಾ? ನಿಮ್ಮವ್ವ ಏನೇನೋ ಮಾತಾಡ್ಬಿಟ್ಟೈತೆ ಅಲ್ಲಿ ಬಂದಾಗ, ಅದಕ್ಕೆ ಆ ಥರ ಆಡ್ತಾ ಇರೋದು ಅಷ್ಟೇ. ಅಷ್ಟು ಬಿಟ್ಟರೆ ಏನೂ ಇಲ್ಲ. ಸೌಮ್ಯ, ಸರಿಯಾಗುತ್ತೆ ಆಯಿತಾ? ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನೀನು ಯೋಚನೆ ಮಾಡಬೇಡ.
ಆಯಿತು ರೀ, ನಾನು ಏನು ಯತ್ನೆ ಮಾಡೋಕ್ಕಿಲ್ಲ. ನಿಮ್ಮಂಥ ಗಂಡ ಇರ್ಬೇಕಾದ್ರೆ ನಾನು ಯಾಕೆ ಯತ್ನೆ ಮಾಡನೆ?
ನೋಡು ಸೌಮ್ಯ, ನಾನು ಇದ್ದೀನಿ ಅಲ್ವ ನಿನ್ನ ಜೊತೆ, ನೀನೇನು ತಲೆಗೆಡ್ಸ್ಕೋಬೇಡ ಆಯಿತಾ?
ಸರಿ ರೀ, ಆಯಿತು.
ಸರಿ, ಇವಾಗ ಮೊದಲು ಊಟ ಮಾಡ್ಕೊಬಿಡು. ಊಟ ಮಾಡಿಲ್ವಲ್ಲ ನೀನು?
ಯಾವ ಊಟನೂ ಬೇಡ, ಏನು ಬೇಡ ರೀ.
ಅಶೋಕ, ಅರುಣ, ಹೇಗಿದೆಯೋ ಅಣ್ಣ? ಇಷ್ಟು ದಿನ ಎಲ್ಲಿದ್ದೆ ನೀನು? ನೋಡು, ಇವಳು ರೀಟಾ ಅಂತ.
ಹಾಯ್, ನಮಸ್ತೆ.
ಏನಣ್ಣ ಇದು, ನಿನಗೇನು ಮಾಡೋಕ್ಕೆ ಕೆಲಸ ಇಲ್ವಾ? ಯಾರು ಹುಡುಗಿ? ಏನು ಅರುಣ, ಏನು ಹಿಂಗಂತ ಇದೆಯಾ? ಇವಳು ನನ್ನ ಹೆಂಡ್ತಿ. ಅಲ್ಲಣ್ಣ, ನಿನಗೇನು ಯಾರೂ ಸಿಗಲೇ ಇಲ್ವಾ? ಇದೇನಿದು ಫಾರಿನ್ ಲೇಡಿ ಮದುವೆ ಆಗಿದೆಯಾ? ಹಾಂ, ನನಗಿಷ್ಟ ಆಯಿತು ಅದೇ. ನಾನು ತುಂಬ ಇಷ್ಟಪಟ್ಟಿದ್ದೆ ಅವಳನ್ನ, ಅದಕ್ಕೋಸ್ಕರನೇ ನಾನು ಮದುವೆಯಿಂದ ತಪ್ಪಿಸ್ಕೊಂಡು ಹೋಗಿದ್ದು. ಮತ್ತೆ ಏನಕ್ಕೆ ಮದುವೆಗೆ ಒಪ್ಕೋಬೇಕಾಗಿತ್ತು ನೀನು? ಫಸ್ಟೇ ಹೇಳ್ಬೇಕಾಗಿತ್ತಾನೆ. ಓ, ಇವಾಗೇನು ಇವಾಗ ಸೌಮ್ಯ ಯಾಕೆ ಇಲ್ಲಿದ್ದಾಳೆ? ಸೌಮ್ಯ ಯಾಕಿದ್ದಾಳೆ ಅಂದರೆ ನೀನು ಹೋದ್ಮೇಲೆ ನಾನು ಮದುವೆ ಮಾಡಿದ್ರು. ಹೌದಾ? ಹಾಂ, ಸರಿ ಸರಿ, ಒಳ್ಳೇದಾಯ್ತಲ್ಲ ಬಿಡು. ಏನು ಒಳ್ಳೇದಾಯ್ತು? ನೋಡು ಅರುಣ್, ಸುಮ್ಮನೆ ತಲೆ ತಿನ್ಬೇಡ. ಅಪ್ಪ ಅಮ್ಮ ಎಲ್ಲಿ? ಹೊಲ್ದ ಹತ್ರ ಹೋಗಿದ್ದಾರೆ. ಸರಿ ಬಿಡು, ಬಂದ್ಮೇಲೆ ಮಾತಾಡ್ತೀನಿ. ಬೇಬಿ, ನಡಿ ಒಳಗಡೆ.
ಓಕೆ ಬಾಬಿ. ಯಾವಳವಳು?
ಹಾಂ, ಏನವ ಹಿಂಗೆ ಕೇಳ್ತಾ ಇದೆಯಾ? ನನ್ನ ಹೆಂಡ್ತಿ ಅವಳು.
ಯಾವ್ಯಾವಳನ್ನ ಬೀದಿ ನಿಂತ ನಾಯಿಗಳನ್ನ ಕರ್ಕೊ ಬಂದ್ಬಿಟ್ರೆ ನನ್ನ ಮನೆ ಸೊಸೆ ಅಂತ ಸೇರ್ಸ್ಕೊಳಕ್ಕೆ ನನಗೆ ಹುಚ್ಚು ಬಂದಿಲ್ಲ. ನಡ್ಲ ಆಚೆಗೆ, ನಡಿ ಆಚೆಗೆ. ನಿಮ್ಮ ಯೋಗ್ಯತೆಗೆ ಬೆಂಕಿ ಕ, ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಕ. ನಾಚಿಕೆ ಮಾನ ಮರ್ವದಿಲ್ಲ. ಅವಳು ಯಾವಳು ಅಂತ ಕರ್ಕೊ ಬಂದಿದ್ದಿಲ್ಲ ನೀನು?
ಹಾಂ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ. ನನ್ನ ಹೆಂಡತಿ ರೀಟಾಗಿ ಒಂದು ಮಾತಾಡಿದ್ರು ನಾನು ಸುಮ್ಮನೆ ಇರಲ್ಲ.
ನಾಚಿಕೆ ಐಕುಲ, ನಾಚಿಕೆ ಐಕಿಲ್ಲ ನಿಂಗೆಲ್ಲ ಬುಗ್ಲಕ್ಕೆ ನೀನು ಏನು ಅನ್ಕೊಬಿಟ್ಟಿದ್ದಿಲ್ಲ? ಅವಳನ್ನ ಇಷ್ಟಪಟ್ಟ ಮೇಲೆ ನೀನು ಯಾಕೆ ಮದುವೆಗೆ ಒಪ್ಕೊಂಡೆ ನೀನು? ಯಾಕೆ ಒಪ್ಕೊಂಡೆ ನೀನು? ಎಷ್ಟೆಲ್ಲ ರಗಳೆ ಆಯ್ತು ಅಂತ ನೋಡಿದಿಲ್ಲ ನೀನು? ನನ್ನ ಮಗನಿಗೆ ಇಷ್ಟ ಇಲ್ದ ಅವಳನ್ನ ಕಟ್ತೆ ಗೊತ್ತಾ?
ಮದುವೆ ಕ್ಯಾನ್ಸಲ್ ಮಾಡಬೇಕಾಗಿತ್ತು. ನಾನೇನು ಮಾಡಲಿ ನಾನು?
ಥೂ, ನಾಚಿಕೆ ನಿನ್ನ ಜನ್ಮಕ್ಕೆ. ಲೋಪರ್ ನನ್ನ ಮಗನೇ, ಮದುವೆ ಮನೆ ಕದ್ದೋದ್ಮೇಲೆ ಬಿಡುಟ್ಟಿದ್ರೆ ಅವಳನ್ನೆಲ್ಲ ಕಟ್ಕೊತಿದ್ದರು. ಯಾರು ಕಟ್ಕೊತಿದ್ದರು? ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಹೋಗುದ್ಲ? ನಿಮ್ಮಂಗೆ ಬುದ್ಧಿ ಕಲಿಬೇಕು ಕತೆ ಅಲ್ಲವಾ? ನನ್ನ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟಕ್ಕೆ ಅಂತ ಹುಟ್ಟಿದಿರಿಕಲ್ಲ ನೀವು. ನನ್ನ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟಬೇಕು ಅಂತ ಹುಟ್ಟಿರೋದು ನೀವು. ನಮ್ಮ ಅವ್ವನಿಗೆ ನೆಮ್ಮದಿ ಕೊಡಬೇಕು ಅಂತ ನೀವು ಇಲ್ಲಕಲ್ಲ ನೀವು. ನಿಮ್ಮ ನನ್ನ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟಬೇಕು ಅಂತ ನಿಂಗೆ ಆಡೋದು ನೀವು.
ಅವ್ವ, ಸುಮ್ಮನೆ ಇರು ನೀನು. ಇವಾಗೇನು ಇವಾಗೇನೀಗ?
ಏನೂ ಇಲ್ಲ, ಚಿನ್ನ ಒಡವೆಲ್ಲ ಏನಾದ್ರಲ್ಲ ಮೈ ಮೇಕ ಅದೇ ಆಗ್ಬೇಕು ಇದೇ ಬೇಕು ಅಂತ ಮಾಡಿಸ್ಕೊಂಡಾಗ ಏನು ಮಾಡಿದೆ ಒಡವೆಗಳ?
ನೋಡವ್ವ, ಸುಮ್ಮನೆ ಜಾಸ್ತಿ ಮಾತಾಡಬೇಡ ನೀನು, ಆಯಿತಾ? ನನಗೆ ಆ ಒಡವೆ ಎಲ್ಲ ನನಗೆ ಯೂಸ್ ಮಾಡ್ಕೊಂಡೆ ನಾನು. ನಾವು ಮದುವೆ ಆದಮೇಲೆ ನನಗೆ ಅಲ್ಲಿರೋಕೆಲ್ಲ ವ್ಯವಸ್ಥೆ ಮಾಡ್ಕೊಳ್ಳೋಕೆಲ್ಲ ದುಡ್ಡು ಬೇಕಾಗಿತ್ತು. ಅದಕ್ಕೇ ನಿನ್ಗೆ ಹೇಳೋಣ ಅಂತಲೇ ಬಂದೆ. ಅಷ್ಟೊತ್ತು ಕಾಲ ನೀನು ಯಾರು ಮಾತು ಮಾಡ್ಕೊಳಕ್ಕೆ ಹೇಳಿದ್ದು? ನಾನು ಹೇಳಿ ಕೇಳಿ ನೀನು ಮಾತು ಮಾಡ್ದೆ ನೀನು? ಹೇಳು. ನಾನು ಹೇಳಿದ್ದು ನಾನು ಸೌಮ್ಯನ ಇಷ್ಟಪಟ್ಟಿದ್ದೀನಿ ಅಂತ. ಇಷ್ಟ ಇಲ್ಲದೆ ಮದುವೆ ಆಗ್ಬಿಟ್ಟು ಜೀವನ ಪರ್ಯಂತ ನಾನು ಕಷ್ಟಪಡೋಕ್ಕಾಗುತ್ತಾ? ಅದರಿಂದಲೇ ನಾನು ಹೋಗಿದ್ದು, ನಂಗೆ ಇಷ್ಟ ಇಲ್ಲ ಅಂದ್ಬಿಟ್ಟು. ಹಾಗೆ ಇವಳನ್ನ ತುಂಬ ಇಷ್ಟಪಡ್ತಿದ್ದೆ ನಾನು. ನೋಡು, ಇವಳು ರೀಟಾ ಅಂತ ನಿನ್ನ ಸೊಸೆ.
ಯಾವಳ ಬೀದಿಲೋಗ ನಾಯಿಗಳು ಕರ್ಕೊಂಡ್ಬಿಟ್ಟು ನನ್ನ ಸೊಸೆ ಮಾಡ್ಕೊಳಕ್ ನನಗೆ ಇಷ್ಟ ಇಲ್ಲ ಕಲ್ಲ ನನಗೆ. ಕಡಿಲ ಮೊದಲು ಮನೆ ಹಚ್ಕೆ ಓಲಾ.
ಅವ್ವ, ಬುಡವ ತಗೆ.
ಸುಮ್ಮನೆ ಓಲ, ನೀನು ಬಾಯಿ ಮುಚ್ಕೊಂಡು ಓಲ, ನಿನ್ನ ಕೆಲಸ ನೀನು ನೋಡಲ್ಲ. ಅತ್ತೆ ಬುಡಿ, ಏನೋ ಮದುವೆ ಆಗ್ಬಿಟ್ಟಾರೆ, ಇನ್ನೇನು ಮಾಡೋಕ್ಕದದು? ಸಾಕು ಹೋಗವ, ಸಾಕು ಹೋಗು, ಹೋಗಿ ಒಳಕ್ಕೆ.
ಏನವ್ವ, ಸೌಮ್ಯ ಏನು ಮಾಡಿದ್ಲು? ಅವಳಿಗೆ ಯಾಕೆ ಮಾತಾಡ್ತೀಯ ನೀನು?
ಓಲ ಕರ್ಕೊಂಡು ಹೋಗಿ ಒಳಕ್ಕೆ, ನೀನು ಕರ್ಕೊಂಡು ಹೋಗು ಅಂತ ಹೇಳ್ತಾರ ನಿನಗೆ. ಜಾಸ್ತಿ ಮಾತಾಡಬೇಡ ಆಯ್ತಾ? ನೀವೆಲ್ಲ ಮಿಕ್ಮೇರು ಮಿಕ್ಮೇರು ಹೋಗಿದ್ರಿ, ಬಾಯಿ ಮುಚ್ಕೊಂಡು ಹೋದ್ರೆ ಸರಿ ನೀವು ಒಳಕ್ಕೆ, ಇಲ್ಲ ಅಂದ್ರೆ ಮಾತ್ರವೇ ಸರಿಯಾಗಿ ಇಲ್ಸಾಕ್ಬಿಡ್ತೀನಿ ಮರ್ವದಿಯ.
ಸರಿ ಬಿಡು, ನಮಗೇನು ಏನಾದರೂ ಮಾಡ್ಕೋ.
ಓಲ ಕರ್ದಿ, ಓಡ್ದೆ ಓಲ ಕರ್ದಿ, ಕರ್ಕೊಬಲ್ಲ ಅವಳನ್ನ. ಅವಳು ಯಾವಳನ್ನ ಕರ್ಕೊಬಂದ್ಬಿಟ್ರೆ ನಾನು ಸೊಸೆ ಅಂತ ಒಪ್ಕೊಳಕ್ಕೆ ನಂಗೆ ಹುಚ್ಚು ಬಂದಿಲ್ಲ ಕತೆ.
ಅವ್ವ, ಇನ್ನೊಂದ್ಸಲ ನನ್ನ ರೀಟಾ ಬಗ್ಗೆ ಒಂದು ಮಾತಾಡಿದ್ರು ನಾನು ಸುಮ್ಮನೆ ಇರಲ್ಲ. ಅವಳ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದೀನಿ ನಾನು. ಅವಳ ಜೊತೆ ಇರ್ತೀನಿ, ಅವಳ ಜೊತೆ ಬಾಳ್ತೀನಿ ನಾನು.
ನಾಚಿಕೆ ಕಿಲ್ವನ್ ಜನ್ಮಕ್ಕೆ ನಾಚಿಕೆ ಕೂಲ ನೋಡ್ಲ. ನೀನು ಯಾವಾಗ ಮದುವೆ ಇಟ್ಟಿಂದನೇ ಕರ್ದೋದೋ ಆವತ್ತಿಗೆ ಮುಗ್ದೋಯ್ತು ಆಯ್ತಾ? ನಿಮಗೂ ನಮಗೂ ಯಾವುದೇ ಸಂಬಂಧನೂ ಇಲ್ಲ. ಮೊದಲು ಕರ್ಕೊಂಡು ಹೋಗೋಣ.
ಹೌದಾ? ಆಗ ನನ್ನ ಆಸ್ತಿ ಕೊಟ್ಬಿಡು, ನನ್ನ ಭಾಗ ಏನು ಬರಬೇಕು ಕೊಟ್ಬಿಡು.
ಎಷ್ಟು ಸಂಪಾದನೆ ಮಾಡ್ಕೊಟ್ಟಿದ್ದೆ ನೀನು ನಿನ್ನ ಭಾಗ ಕೊಡೋಕ್ಕೆ? ಸಂಪಾದನೆ ಮಾಡಿ ಸಂಪಾದನೆ ಮಾಡಿ ಮಾಡಿ ನಿನ್ನ ಭಾಗ ಮುಡ್ಬಿಟ್ಟೋಗಿದ್ದ ಮುಡ್ಬಿಟ್ಟೋಗಿಲ್ಲ. ನಾನು ಬರ್ತೀನಿ, ಇನ್ನೊಬ್ಳು ಕಟ್ಕೊಂಡು ಅವಳು ಯಾವಳನಾರಿಯ ಆ ಕೊಡಿವೆ ಅಂದ್ಬಿಟ್ಟು ಯಾವ ಸಂಪಾದನೆ ಮಾಡಿರೋದಲ್ಲ ಅದು, ನಾವು ಸ್ವಯಜಿತ್ವಾಗಿ ಸಂಪಾದನೆ ಮಾಡಿರೋದು ಸರಿಯಾ?
ನೋಡು, ಆ ಅರುಣ ಹೇಗೆ ಹುಟ್ಟಿದಾನೋ ಹಾಗೆ ನಾನು ಹುಟ್ಟಿರೋದು. ನಾವಿಬ್ಬರು ಅಣ್ಣ ತಮ್ಮದಿರೋದ್ಮೇಲೆ ನಾವಿಬ್ಬರಿಗೂ ಸಮಭಾಗ ಹಂಚಲೇಬೇಕು. ನೋಡಮ್ಮ, ನಾವಿಲ್ಲ ಇಲ್ಲಿರೋಕೆ ಅವಕಾಶ ಮಾಡಿಕೊಡಿ. ಇಲ್ವಾ ನಮಗೆ ನಮ್ಮ ಪಾಲಿಂದ ಏನು ಬರಬೇಕು ಬರಲಿ.
ಮರುವಾದಿಂದ ಹೋಗು ಮನೆ ಹಚ್ಕೆ ಅಂತ ಹೇಳ್ತಿರೋದು. ಒಂದಿಷ್ಟು ಅಂಗೈನಾಗ ಜಾಗನೂ ಸಿಗಕ್ಕಿಲ್ಲ, ಮನೆಯೊಳಗೆ ಇರೋಕ್ಕೂ ಕೂಡ್ದು ನೀನು. ಓಲ ಬಾಯಿ ಮುಚ್ಕೊಂಡು ಯಾಕೆ ಸುಮ್ಮನೆ ನೀವು ಅಂತವ?
ನೋಡು, ನನ್ನ ಪಾಲಿನ ಆಸ್ತಿ ನಾನು ಹೇಗೆ ತಗೋಬೇಕು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತವ. ನಾನು ತಗೊಂಡೇ ತಗೊಳ್ತೀನಿ, ನಾನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡಿ.
ಏ ಅದು ಏನು ಮಾಡ್ಕೊಂಡು ಮಾಡ್ಕೋಗು, ಮಾಡ್ಕೊಳೋದೇನು?
ಅವ್ವ ಸುಮ್ಮನಿರವಾ.
ನಿಂಗೆ ಹೇಳ್ತಾರದು ಅರ್ಥ ಐತಿರ್ವಲ್ಲ, ಬಾಯಿ ಮುಚ್ಕೊಂಡು ಹೋಗ್ಲೆ. ಏಯ್ ಓಲೆ ಒಳಕ್ಕೆ ಓಲೆ ಕರ್ದಿ.
ನಿನಗೆ ನಿನ್ನ ಕಿರಿ ಮಗನೇ ನಿನ್ನ ಕಿರಿ ಸೊಸೆನೇ ಹೆಚ್ಚಾಗಿದ್ದಾಳೆ ಅಲ್ವಾ? ಹಾಗಾದ್ರೆ ನನ್ನ ಹೆಂಡತಿಗೆ ಏನು ವ್ಯಾಲ್ಯೂ ಇಲ್ವಾ ಇಲ್ಲಿ?
ಹೋಗಿದ್ದ ನಾನು ನೋಡಕ್ಕೆ ಎಣ್ಣೆ ಹೋಗಿದ್ನ ಹೇಳು. ಹೋಗಿ ಬಾಯಿ ಮುಚ್ಕೊಂಡು ಹೋದ್ರು ಸರಿ ಆಯ್ತು, ಸರಿ ಗಿಲ್ಸ್ಬಿಡ್ತೀನಿ ಮರುವದಿಯೇ.
ಸರಿ ಬಿಡು, ಆಯಿತು. ಯಾವ ಥರ ತಗೋಬೇಕು ನಂಗೆ ಚೆಂದಾಗಿ ಗೊತ್ತು, ನಾನು ತಗೊಂಡೇ ತಗೋತೀನಿ. ರೀಟಾ, ರೆಡಿ ಹೋಗೋಣ. ವಾ, ಯಾಕವ್ವ, ಯಾಕೆ ಅಣ್ಣನ ಕಳಿಸ್ದೆ? ಬೇಡವಾ, ಪಾಪ ಕರಿ ಅವನ್ನ.
ಓಲಿ ಓಲೆ, ಮಾನ ಮರುದಿ ಕಳ್ದ್ಬಿಟ್ಟು ಹೋಗಿರೋ ನನ್ನ ಮಗನ್ನ ಏನು ಮನೆ ಒಳಗೆ ಸೇರ್ಸ್ಕೊಳ್ಳನೆ?
ಯಾವಳಾದ್ರೂ ಅಷ್ಟೇ, ಯಾವನಾದ್ರೂ ಅಷ್ಟೇ, ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಸರಿ, ಇಲ್ಲಾಂದ್ರೆ ನಿನಗೂ ಇದೇ ಪರಿಸ್ಥಿತಿ ತಿಳ್ಕೊಬಿಡು. ಯಾವ್ದಾರ ಅನಾಥಾಶ್ರಮಕ್ಕೆ ಆಸ್ತಿ ಬರ್ದ್ಬಿಟ್ಟು ಇಲ್ಲ ರುದ್ರಾಶ್ರಮಕ್ಕೆ ಬರ್ಕೊಟ್ಬಿಟ್ಟು ನಾವು ಇರಗಂಟು ನೋಡ್ಕೊಳ್ರಪ್ಪ, ಆಮೇಲೆ ನೀವೇ ಮಡಿಕೊಳ್ಳಿ ಅಂದ್ಬಿಟ್ಟು ಹೇಳ್ಬಿಡ್ತೀನಿ ಅಷ್ಟೇ. ನಂತ ಮುಗ್ದೇ ಹೋಯ್ತು.
ಏನೋ ಅದು ಆಗಬಾರ್ದಾಯ್ತು. ಇವಾಗ ಏನು ಮಾಡೋಕ್ಕಾಗುತ್ತವ? ಅದನ್ನ ದೊಡ್ಡದು ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗುತ್ತಾ? ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ ನೀನು? ಸ್ವಲ್ಪನೂ ಅರ್ಥ ಆಗ್ತಿಲ್ಲ ನನಗೆ.
ನೀವೆಲ್ಲ ಅರ್ಥ ಮಾಡ್ಕೊಳ್ಳೋದಾಗಿರ್ ನಮ್ಮ ಜೀವನ ಯಾಕೆ ಹಿಂಗಾಗಬೇಕಾಗಿತ್ತು? ಓಲ ಅದೇನು ನೋಡಲ್ಲ, ಅದೇನೋ ಅಂತಿದ್ರಂತೆ ಹಂಗಾಯ್ತು ಕತೆ. ಇನ್ನೊಂದ್ಸತಿ ಬಂದ್ಗಿಂದಾನು ಒಚ್ಚು ಬಾಕ್ಲೆ, ಇನ್ನೊಂದ್ಸತಿ ಒಳಗೆ ಸೇರ್ಸ್ಕೊಬಿಡ ನನ್ನ ಮಗನ. ಅಲ್ಲ, ಮದುವೆ ಇಟ್ಟಿದ್ದು ಕದ್ದೋಗಿರೋದಲ್ದನೆಯ ಬಂದನಿಗೆ ದೊಡ್ಡದಾಗಿ ಮಾತಾಡ್ಕೊಂಡು ಕೊಡ್ಬೇಕಂತ ಆಸ್ತಿ ಆಸ್ತಿಯ ಕೊಡ್ತೀನಿ ಅವನಿಗೆ. ಆಸ್ತಿಯ ಕೊಡ್ಬೇಡ್ದ ಮತ್ತೆ? ಒಳ್ಳೆ ಕಿರೀಟ ಕೊಟ್ಟ ನನಗೆ, ಅವ್ವ ಅಪ್ಪನಿಗೆ ಒಳ್ಳೆ ಬಹುಮಾನ ಕೊಟ್ಟನಲ್ಲ, ಅವನು ಕೊಡಬೇಕು. ನಿಮ್ಗಾರು ಅಷ್ಟೇ, ನಾವು ಹೇಳ್ದಂಗೆ ಕೇಳ್ಕೊಂಡು ಇದ್ರೆ ಸರಿ ನೀವು, ಇಲ್ಲ ಅಂದ್ರೆ ನಿಮಗೂ ಸಿಗಕ್ಕಿಲ್ಲ. ಅಲ್ಲ ರೀ, ನಮ್ಮ ಮೇಲೆ ಕತ್ತೆ ಕೋಪ, ಅವ್ರ ಮೇಲೆ ಇರೋ ಕೋಪ ನಮ್ಮ ಮೇಲೆ ತೋರ್ಸೋರು.
ನೋಡು, ಸುಮ್ಮನಿದ್ಬಿಡು, ಏನು ಮಾತಾಡಬೇಡ. ಯಾಕೋ ತುಂಬ ಅಪ್ಸೆಟ್ ಆಗಿದ್ದಾರೆ ಅಮ್ಮ. ಯಾವ ಮಾತು ಬೇಡ, ಸುಮ್ಮನಿರೋಣ, ಓಕೆನಾ? ಬಾ, ನೀನು ಊಟ ಮಾಡ್ಬಾ.
ಸರಿ ರೀ, ಆಯಿತು. ನನ್ನಿಂದ ನಿಮಗೂ ನೆಮ್ಮದಿಲ್ಲ, ನನ್ನಿಂದ ನೀವೊಂಥರ ಮಾತು ಕೇಳಬೇಕು.
ಏನಿಲ್ಲ ಸೌಮ್ಯ, ನೀನೇನು ಬೇಜಾರು ಮಾಡ್ಕೋಬೇಡ. ಇದಕ್ಕೆ ನಾನು ನೇರವಾಗಿ ನಾನೇ ಕಾರಣ ಆಗ್ತೀನಿ. ನಿಜವಾಗ್ಲೂ ನಿಂದೇನು ತಪ್ಪಿಲ್ಲ, ಆಯಿತಾ? ನೀನೇನು ತಲೆಗೆಡ್ಸ್ಕೋಬೇಡ, ಎಲ್ಲ ಸರಿ ಹೋಗುತ್ತೆ. ಅಣ್ಣ ನೋಡಿದ್ರು ಅಲ್ವಾ, ಅದಕ್ಕೆ ಹಂಗೆ ಕೋಪ ಮಾಡ್ಕೊಂಡವ್ರು ಅಷ್ಟೇ. ಅಷ್ಟು ಬಿಟ್ಟರೆ ಏನೂ ಇಲ್ಲ.
ಅಲ್ಲ, ಇದ್ರಲ್ಲಿ ನಂದೇನು ತಪ್ಪಿದ್ದದು? ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದದು ಅತ್ತೆ. ಈಗ ನಾನು ಹೇಳಿದ್ದೆ ನಮ್ಮ ಅವ್ವನಿಗೆ, ಅವ್ರು ಬಂದಾಗ ಬೊಯ್ಯಿ ಆಡು ಅಂತ ಹೇಳ್ಕೊಟ್ಟಿದ್ದೆ ನಾನು. ನಿಮ್ಮ ಕಂಡಾಗೆ ನನ್ನೇ ಮನೆ ಒಳಗೆ ಕೂಡ ಹಾಕಿತ್ತವ್ವ.
ಆಯಿತು, you don't worry, ಆಯಿತಾ? ನಾನು ಇದ್ದೀನಿ ಅಲ್ವಾ? ಬಾ, ಊಟ ಮಾಡ್ಬಾ ಫಸ್ಟು. ಊಟ ಹಾಕ ಬರಲಾ?
ಬೇಡ ರೀ, ನಾನು ಹಾಕೊಂತಿತ್ತೀನಿ ಬಿಡಿ.
ಸರಿ ಆಯಿತು, ಅದೇನು ನೋಡ್ತಾ ಇರು, ನಾನ್ ನೋಡ್ತೀನಿ ಅವನು ಅಶೋಕ್ ಎಲ್ಲಿಗೋದ ಅಂತ.
ಹ್ಞೂ ರೀ, ಆಯಿತು, ನೋಡೋಗಿ. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಅತ್ತೆ ನನ್ನೊಳೆ ನಿಷ್ಠುರವಾಗಿ ಮಾತಾಡ್ತಾರೆ. ನಾನು ಏನು ಮಾಡನೆ? ನಮ್ಮ ಅವ್ವನಿಗೆ ಒಂದಿನ ಬೊಯ್ಯಿ ಆಡು ಅಂತ ನಾನು ಹೇಳ್ಕೊಟ್ಟಿದ್ನ. ಅತ್ತೆ ಯಾಕೋ ಅರ್ಥನೇ ಮಾಡ್ಕೊಳಕ್ಕಿಲ್ಲ ನನ್ನ. ನಾನು ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಿಲ್ಲ ನನಗೆ ಕಣ್ರಪ್ಪ. ಏನು ಮಾಡನೆ ಏನು ಅಂದ್ಬಿಟ್ಟು ದಯವಿಟ್ಟು ಒಂಚೂರು ಕಮೆಂಟ್ ಮಾಡಿ ಹೇಳಿ. ಹಾಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.